ಇದು ಕಲರು ಬ್ಲೂ ಬಂದಿದೆ. ಸಾರಿ, ಆವಾಗಲೇ ಡಿಸ್ಟರ್ಬೆನ್ಸ್ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನಿಸುತ್ತೆ. ಒಂಥರ ಏನೋ ಇದು ಡಿಸೈನು ಸಖತ್ತಾಗಿದೆ. ಸ್ನಾನ ಮಾಡಿ ತಾಯಿನ ಕೂರಿಸಿ ಎಲ್ಲ ಡೆಕೋರೇಷನ್ ಮಾಡೋದು ಎಲ್ಲ ಕೂಡ ಮಾಡ್ತಾ ಇದ್ದೆ ಆವತ್ತೊಂದು. ಹಾಯ್ ಹಲೋ ನಮಸ್ತೆ family, welcome back to my YouTube channel. ನಾನು ನಿಮ್ಮ asha naveen ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? ಒಪ್ಪೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಗುರುವಾರ ಸಂಜೆ ಐದೂವರೆ ಹತ್ತತ್ರ ಆಗ್ತಾ ಇದೆ. ಇಲ್ಲ ಸಾರಿ, ನಾಲ್ಕು ಮುಕ್ಕಾಲು ನಾಲ್ಕು ಮುಕ್ಕಾಲು ಹತ್ತತ್ರ ಆಗ್ತಾ ಇದೆ. ಸ್ವಲ್ಪ ಡಿಸ್ಟರ್ಬೆನ್ಸ್ ಐತೆ, ಏನು ಮಾಡಬೇಡಿ, ನನ್ನ ವಾಯ್ಸ್ ಮಾತ್ರ ಕೇಳ್ಕೊಳ್ಳಿ, ಅದನ್ನು ಇನ್ನೋರು ಮಾಡಿ. ಈಗ ನಾನು ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಯಾಕೆ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದ್ರೆ, ನಾನು ಹೊಸ ಸೀರೆಗಳನ್ನ ತಗೊಂಡಿದ್ದ, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ, ಯಾಕೆಂದರೆ ಟೈಮೇ ಆಗಲಿಲ್ಲ ನನಗೆ. ಅದಕ್ಕೋಸ್ಕರ ನಾಳೆ ವರಮಹಾಲಕ್ಷ್ಮಿ ಹಬ್ಬ ಇದೆ, ಇನ್ನು ಲೇಟಾಗೋಗುತ್ತೆ ಅಂತ ಹೇಳಿ ನಾನಿವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಓಕೆ, ಈಗ ನಾನು ಏನು ಯಾವ ಸ್ಯಾರಿ ತೊಗೊಂಡೆ, ಯಾವ ಡಿಸೈನ್ ತೊಗೊಂಡೆ ಅಂತ ನಾನು ನಿಮಗೆ ತೋರ್ಸೋಕ್ಕಿಂತ ಮೊದಲು ಹಾಗೆ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಹೋಗಿ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಇನ್ನೂ ಜಾಸ್ತಿ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ, ನನಗೆ ಸಪೋರ್ಟನ್ನು ನೀಡಿ. ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದಂತೂ ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡಿ. ನಾನು ಬಿಡೋ ಹೊಸ ಹೊಸ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ನಾನು ಇವತ್ತು ನಿಮ್ಮ ಜೊತೆ ಒಂದು ವಿಷಯನ ಶೇರ್ ಮಾಡ್ಕೋತೀನಿ. ಯಾರೋ ಒಬ್ಬರು ಕೇಳಿದರು ನನ್ನ, ಸಿಸ್ ನೀವು ವರಲ ವರಮಹಾಲಕ್ಷ್ಮಿ ಹಬ್ಬನ ಮಾಡಲ್ವಾ ಅಂತ. ನಾನು ವರಮಹಾಲಕ್ಷ್ಮಿ ಹಬ್ಬನ ಮಾಡ್ತೀನೋ ಮಾಡಲ್ವಾ ಅಂತ ಈ ವ್ಲಾಗ್ನಲ್ಲಿ ನಾನು ನಿಮಗೆ ಅದನ್ನು ನಾನು ಹೇಳ್ಕೊತೀನಿ, ನಾನು ಯಾಕೆ ಮಾಡ್ತೀನಾ ಇಲ್ವಾ ಅಂತ. ಈ ಕಂಟಿನ್ಯೂ ಆಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ ಮಿಸ್ ಮಾಡದೆ ನೋಡಿ. ಪ್ಲೀಸ್ ಪೂರ್ತಿ ವಿಡಿಯೋನ ನೋಡಿ. ನೀವು ಪೂರ್ತಿ ವಿಡಿಯೋ ನೋಡಿದ್ರೆ ನನಗೆ ಸಪೋರ್ಟ್ ಮಾಡ್ದಂಗೆ. ಪ್ಲೀಸ್ ಪ್ಲೀಸ್ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನೀವು ಪೂರ್ತಿ ನೋಡಿದ್ರೆ ಮಾತ್ರ ನನಗೆ ಸಪೋರ್ಟ್ ಮಾಡ್ತೀರಾ. ಈ ಕೆಲಸದ ನಡುವೆಯಲ್ಲೂ ಕೂಡ ನಾವು ಮನೆ ಕೆಲಸ, ಹೊರಗಡೆ ಹೋಗೋದು, ಸುತ್ತಾಟ, ಅದು ಇದು ಅಂತ ಇಟ್ಕೊಂಡ್ರೂ ಕೂಡ ನಾವು ವಿಡಿಯೋ ಮಾಡಿ ಹಾಕ್ತೀವಿ. ನಮ್ಮ ಕಷ್ಟಕ್ಕೆ ಶ್ರಮಕ್ಕೆ ಒಳ್ಳೆ ಫಲ ಸಿಗಬೇಕು ಅನ್ನೋದೇ ನನ್ನ ಆಸೆ. ಅದಕ್ಕೋಸ್ಕರ ನೀವೇನು ಮಾಡಬೇಕು, ಪೂರ್ತಿ ನೋಡಬೇಕು. ಹಾಗೆ ನೋಡಿದವರು ಪ್ಲೀಸ್ ಒಂದು ಲೈಕ್ ಕೊಡೋದನ್ನಂತೂ ಮರಿಬೇಡಿ. ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದಂತೂ ಮರಿಬೇಡಿ. ಪ್ಲೀಸ್ ನನ್ನ ಹಂಬಲ್ ರಿಕ್ವೆಸ್ಟ್ ಅಂತ ತಿಳ್ಕೊಂಡು ನನಗೆ ಸಪೋರ್ಟನ್ನು ನೀಡಿ. ಯಾರೆಲ್ಲ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಾಯಿದ್ದೀರಾ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಎಲ್ಲರೂ ಹೇಗೆ ತಯಾರಿ ಮಾಡ್ತಾಯಿದ್ದೀರಾ, ಎಲ್ಲರೂ ಸಖತ್ತಾಗಿ ತಯಾರಿ ಮಾಡ್ಕೋತಾ ಇದ್ದೀರಾ ಅಂತ ಅನ್ಕೋತೀನಿ. ಈಗ ಜಾಸ್ತಿ ಕಾಯಿಸಲ್ಲ. ಇವಾಗ ನಾನು ಯಾವ ಸೀರೆ ತಗೊಂಡಿದ್ದೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಏಕೆಂದರೆ ವ್ಲಾಗ್ ಮಾಡಬೇಕು ಮಾಡಬೇಕು ಅಂದ್ಕೊಂಡು ಮಾಡೋಕ್ಕೆ ಆಗಿಲ್ಲ. ಯಾಕೆಂದರೆ ನಿಮಗೆ ಗೊತ್ತೇ ಇರುತ್ತೆ, ನಾವು ಮನೆ ಕೆಲಸ ಇಟ್ಕೊಂಡೆ, ಹಾಗೆ ಒನ್ ಡೇ ಟ್ರಿಪ್ ಹೋಗಿದ್ದೆ. ಅಲ್ಲಿಂದ ಬಂದಮೇಲೆ ಏನೇನೋ ಹಾಗೆ ಹಿಂಗೆ ಹಿಂಗೆ ಆಗಿ ಮಾಡೋಕ್ಕೆ ಟೈಮೇ ಸಿಗಲಿಲ್ಲ. ಇವತ್ತು ಟೈಮ್ ಇತ್ತು, ಹಬ್ಬ ಬಂದ್ಬಿಡುತ್ತಲ್ವ, ಅದಕ್ಕೋಸ್ಕರ ವ್ಲಾಗ್ನ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇದು ಸ್ಯಾರಿ, ಪಿಂಕ್ ಸ್ಯಾರಿ ತೊಗೊಂಡಿದ್ದು ನಾನು.
ಹೇಗಿದೆ? ಚೆನ್ನಾಗಿದೆ ಅಲ್ವಾ? ಇದು ಪೌಂಚಂಪಲ್ಲಿ ಸ್ಯಾರಿ ಅಂತ ತುಂಬಾ ಚೆನ್ನಾಗಿದೆ, ಸಾಫ್ಟಾಗಿ ತುಂಬಾ ಚೆನ್ನಾಗಿದೆ ಪೌಂಚಂಪಲ್ಲಿ ಸ್ಯಾರಿ ಅಂತ. ಇದು ಪಿಂಕು ಮತ್ತು ಗ್ರೀನು, ಸಾರಿ ಗ್ರೀನು ಮತ್ತು ನೀಲಿ ಬಣ್ಣ ಬಂದಿದೆ. ಸಾರಿ, ನಾನು ಈ ಸ್ಯಾರಿನ ತಗೊಂಡಿದ್ದು ಪಿಂಕ್ ಪೌಂಚಂಪಲ್ಲಿ ಸ್ಯಾರಿ ಅಂತ. ಸಾರಿ, ಸ್ವಲ್ಪ ಡಿಸ್ಟರ್ಬೆನ್ಸ್ ಆಯಿತು, ಅದಕ್ಕೋಸ್ಕರ. ಇದು ಕಲರು ಬ್ಲೂ ಬಂದಿದೆ. ಸಾರಿ, ಆವಾಗಲೇ ಆ ಡಿಸ್ಟರ್ಬೆನ್ಸ್ಗೆ ನಾನು ಕಲರ್ ಹೇಳೋದನ್ನೇ ಒಂಥರ ಇದಾಗೋಯ್ತು, ಅದಕ್ಕೋಸ್ಕರ ಬ್ಲೂ ಬಂದಿದೆ ಮತ್ತು ಯೆಲ್ಲೋ ಬಂದಿದೆ ಮತ್ತು ಗ್ರೀನ್ ಬಂದಿದೆ. ತುಂಬ ಚೆನ್ನಾಗಿದೆ. ಇದು ಜರಿ ಬಾರ್ಡ್ರು ಬಂದಿದೆ ನೋಡಿ, ಕಾಣಿಸ್ತಿದೆಯಾ ನಿಮಗೆ? ಕಾಣಿಸ್ತಿದೆಯಾ ಅಂತ ಅನ್ಕೋತೀನಿ. ಜರಿ ಬಾರ್ಡ್ರು ಬಂದಿದೆ, ತುಂಬ ಚೆನ್ನಾಗಿದೆ. ಕಲರೆಲ್ಲ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಸಾಫ್ಟಾಗಿದೆ. ಇದು ನೋಡಿ ಬ್ಲೌಸ್, ಇದು ಬ್ಲೌಸ್ ಬಂದಿದೆ. ಬ್ಲೌಸು ಕೂಡ ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ. ಇದು ಪಲ್ಲು, ಪಲ್ಲು ಬಂದಿದೆ. ಪಲ್ಲು ಈ ಥರ ಬಂದಿದೆ, ಈ ಥರ ಬಂದಿದೆ ನೋಡಿ, ಈ ಥರ ಬಂದಿದೆ, ಚೆನ್ನಾಗಿದೆ. ಇದೊಂದು ಸ್ಯಾರಿ ತೊಗೊಂಡಿದ್ದು, ತುಂಬ ಇಷ್ಟ ಆಯಿತು ಅಂತ ನನಗೆ ತೊಗೊಂಡಿದ್ದು ಇದು. ಮತ್ತು ಇದೊಂದು ತೊಗೊಂಡಿದ್ದು, ಚೆನ್ನಾಗಿದೆಯಾ? ಇದು ಎಲ್ಲೋ ಹೂವು ಹೂವು ಬಂದಿದೆ, ತುಂಬ ಚೆನ್ನಾಗಿದೆ. ಬಾರ್ಡ್ರು ಕೂಡ ತುಂಬ ಚೆನ್ನಾಗಿದೆ. ಆಕಾಶ ಕಲರ್ ತುಂಬ ಚೆನ್ನಾಗಿದೆ, ಆಕಾಶ ನೀಲಿ ಅಂತಾರಲ್ಲ ಆ ಥರ ತುಂಬಾ ಚೆನ್ನಾಗಿದೆ. ಹೂವು ಹೂವು ಎಲ್ಲ ಬಂದಿದೆ, ತುಂಬ ಚೆನ್ನಾಗಿದೆ. ನನಗೆ ತುಂಬ ಇಷ್ಟ ಆಯಿತು ಈ ಸೀರೆ ಅಂತೂ, ಅದಕ್ಕೋಸ್ಕರ ತಗೊಂಡಿದ್ದು. ಸಖತ್ತಾಗಿದೆ, ಹೂವು ಹೂವು ಬಂದಿದೆ ಎಲ್ಲ ಕಡೆ, ಕಾಣಿಸ್ತಾ ಇರ್ಬೋದು ನಿಮಗೆ. ತುಂಬ ಚೆನ್ನಾಗಿ ಬಂದಿದೆ. ಇದಕ್ಕೆ ಬ್ಲೌಸು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಇದು ಬ್ಲೌಸ್ ಬಂದಿದೆ ನೋಡಿ, ಸಣ್ಣ ಸಣ್ಣ ಹೂವು ಬಂದಿದೆ, ಬ್ಲೌಸ್ ಚೆನ್ನಾಗಿದೆ ಇದಕ್ಕೂ ಕೂಡ. ಇದು ಪಲ್ಲು ಬಂದಿದೆ, ಈ ಥರ ಬಂದಿದೆ ಪಲ್ಲು. ಪಲ್ಲುನೂ ಕೂಡ ತುಂಬ ಚೆನ್ನಾಗಿದೆ. ಇದು ಯೆಲ್ಲೋ ಕಲರ್, ಇದೊಂದು ಸ್ಯಾರಿ ತೊಗೊಂಡಿದ್ದು. ಜಾಸ್ತಿ ಕಾಯಿಸಲ್ಲ, ಬೇಗ ಬೇಗ ತೋರಿಸ್ತೀನಿ. ಬಾರ್ಡ್ರ್ ಅಂತೂ ಸಖತ್ತಾಗಿ ಬಂದಿದೆ, ಹೂವು ಎಲೆ ಎಲ್ಲ ಬಂದಿದೆ, ತುಂಬ ಚೆನ್ನಾಗಿದೆ. ವೇರ್ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನಿಸುತ್ತೆ, ತುಂಬ ಚೆನ್ನಾಗಿ ಬಂದಿದೆ. ಇದೊಂದು ಸ್ಯಾರಿ ತಗೊಂಡಿದ್ದು. ಮತ್ತು ಇದೊಂದು ಸ್ಯಾರಿ, ಇದು ಮ್ಯಾಂಗೋ ಡಿಸೈನ್ ಇದೆ, ತುಂಬ ಚೆನ್ನಾಗಿದೆ. ಬಾರ್ಡ್ರು ಕೂಡ ತುಂಬ ಚೆನ್ನಾಗಿದೆ. ಸಾರಿ, ಸ್ವಲ್ಪ ಡಿಸ್ಟರ್ಬೆನ್ಸ್ ಆಯ್ತಿತ್ತು, ಯಾರಾದರೂ ಬರ್ತಾ ಇರ್ತಾರಲ್ವ, ಅದಕ್ಕೋಸ್ಕರ ಸಾರಿ. ಇದು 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 ಲೈಟ್ ಪರ್ಪಲ್ ಕಲರ್ ಥರ ಬಂದಿದೆ, ಇದು ತುಂಬ ಚೆನ್ನಾಗಿದೆ. ಮತ್ತು ಗ್ರೀನ್ ಇದೆ, ಎಲೆ ಎಲೆ ಗ್ರೀನ್ ಇದೆ ನೋಡಿ. ಮ್ಯಾಂಗೋ ಡಿಸೈನ್ ಇದೆ, ವೈಟ್ ಕಲರಲ್ಲಿ ಮ್ಯಾಂಗೋ ಡಿಸೈನ್ ಇದೆ, ಮಧ್ಯೆ ಮಧ್ಯೆ ಜರಿ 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 ಥರ ಬಂದಿದೆ. ಇದು ಬಾರ್ಡ್ರು ಕೂಡ ಜರಿ ಬಾರ್ಡ್ರ್ ಬಂದಿದೆ, ಚೆನ್ನಾಗಿದೆ. ಇದು ಕೂಡ ತುಂಬಾ ಇಷ್ಟ ಆಯಿತು. ಇದು ಕೂಡ ಸಾಫ್ಟಾಗಿದೆ, ತುಂಬಾ ಚೆನ್ನಾಗಿದೆ ಇದು. ಇದಕ್ಕೆ ಕುಚ್ಚು ಕೂಡ ಬಂದ್ಬಿಟ್ಟಿದೆ ನೋಡಿ, ಕುಚ್ಚು ಬಂದಿದೆ. ಕುಚ್ಚು ಹಾಕೋ ಅವಶ್ಯಕತೆಯೇ ಇಲ್ಲ, ಕುಚ್ಚು ಬಂದಿದೆ. ಇದಕ್ಕೆ ಬ್ಲೌಸು ಇದು ಬಂದಿದೆ, ಚೆನ್ನಾಗಿದೆ ಬ್ಲೌಸ್ ಕೂಡ. ನಿಮಗೆ ಅಷ್ಟು ಕ್ಯಾಮ್ರಾದಲ್ಲಿ ಕ್ಲಿಯರಾಗಿ ಕಾಣಿಸಲ್ಲ ಅಂತ ಅನ್ಕೋತೀನಿ. ಬ್ಲೌಸ್ ಇದು ಬಂದಿದೆ ಮತ್ತು ಪಲ್ಲು ಈ ಥರ ಬಂದಿದೆ. ಫುಲ್ ಎಲ್ಲ ಒಂಥರ ರೌಂಡ್ ರೌಂಡ್ ಡಿಸ್ ಡಿಸೈನ್ ಬಂದು ವೈಟ್ ವೈಟ್ ಕಲರಲ್ಲಿ ತುಂಬ ಚೆನ್ನಾಗಿದೆ. ಇದೊಂದು ಸ್ಯಾರಿ ತೊಗೊಂಡೆ, ತುಂಬ ಇಷ್ಟ ಆಯಿತು ಅಂತ ಹೇಳಿ ತೊಗೊಂಡೆ. ಇದಂತೂ ಸಖತ್ ಇಷ್ಟ ಆಯಿತು. ನಾನು ಇದನ್ನು ತೊಗೋಬೇಕು ಅಂತಲೇ ಹೋಗಲಿಲ್ಲ, ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ನಾನು ಇದನ್ನು ತೊಗೋತೀನಿ ಅಂತಲೇ ಅಂದ್ಕೊಂಡಿರಲಿಲ್ಲ, ಸಖತ್ ಇಷ್ಟ ಆಯಿತು. ನೋಡಿದ ತಕ್ಷಣ ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಒಂಥರ ಏನೋ ಇದು ಡಿಸೈನು ಸಖತ್ತಾಗಿದೆ. ಕಲ್ಲರು ಬ್ಲೂ ಇದೆ, ಪಿಂಕ್ ಇದೆ, ಯೆಲ್ಲೋ ಇದೆ, ಒಂಥರ ಆಕಾಶ್ ಕಲರ್ ಬರುತ್ತಲ್ಲ ಆ ಥರ ಇದೆ, ತುಂಬ ಚೆನ್ನಾಗಿದೆ. ಬಾರ್ಡ್ರು ನೋಡಿ ಗೋಲ್ಡ್ ಕಲರು ಮತ್ತು ಬ್ಲೂ ಅಲ್ಲಿ ಕಾಂಬಿನೇಷನ್ನು ಡಿಸೈನ್ ಚೆನ್ನಾಗಿದೆ. ಇಲ್ಲಿ ಒಂಥರ ಡೈಮಂಡ್ ಶೇಪ್ ಬಂದು ಮತ್ತು ಇದು ಫ್ಲವರ್ ಥರ ಬಂದಿದೆ, ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು ನನಗೆ. ಅದಕ್ಕೋಸ್ಕರ ಇದನ್ನು ತಗೊಂಡೆ ನಾನು. ತುಂಬ ಖುಷಿ ಆಯಿತು, ತುಂಬ ಇಷ್ಟ ಆಯಿತು. ಇದು ನೋಡಿ ನನಗೆ ಸಖತ್ ಇಷ್ಟ ಆಯಿತು. ಅದಕ್ಕೋಸ್ಕರ ಇದನ್ನು ತಗೋಬೇಕು ಅಂತ ನಾನು ಹೋಗೇ ಇರಲಿಲ್ಲ, ನೋಡಿದ ತಕ್ಷಣ ಇಷ್ಟ ಆಯಿತು. ಅದಕ್ಕೋಸ್ಕರ ಇದು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಇದು ನೋಡಿ, ಇದು ಬ್ಲೌಸ್ ಬಂದಿದೆ, ಪ್ಲೇನ್ ಬ್ಲೌಸ್ ಬಂದಿದೆ, ಫುಲ್ ಬಾರ್ಡ್ರ್ ಬಂದಿದೆ, ತುಂಬ ಚೆನ್ನಾಗಿದೆ. ನಾನು ಭೀಮ್ನ ಅಮಾವಾಸ್ಯೆಯಲ್ಲಿ ಹುಟ್ಟಿದ್ನಲ್ಲ ಅದೇ ಥರ ಬರುತ್ತೆ ಹೊಲ್ಸ್ಕೊಂಡ್ರೆ ಬ್ಲೌಸ್ ಅಂತ ಅನ್ಕೋತೀನಿ. ತುಂಬ ಚೆನ್ನಾಗಿ ಬಂದಿದೆ, ಒಳ್ಳೆ ಡಿಸೈನ್ ಕೊಟ್ಟು ಹೊಲ್ಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ತುಂಬ ಚೆನ್ನಾಗಿ ಬಂದಿದೆ. ಇದು ಪಲ್ಲು, ಇದು ರನ್ನಿಂಗಲ್ಲೇ ಬಂದಿದೆ ಅನಿಸುತ್ತೆ ಮೋಸ್ಟ್ಲಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ಸಖತ್ತಾಗಿದೆ ಇದು ಸ್ಯಾರಿ ಅಂತೂ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು, ಅದಕ್ಕೋಸ್ಕರ ತಗೊಂಡೆ. ಹೌದು, ಇದು ಪಲ್ಲು ಈ ಥರ ಬಂದಿದೆ, ಇದು ರನ್ನಿಂಗಲ್ಲೇ ಬಂದ್ಬಿಟ್ಟಿದೆ ಬ್ಲೌಸು. ಫುಲ್ ಒಡೆದೇ ಬಿಡ್ತೀನಿ, ಅದು ಈ ಥರ ಬಂದಿದೆ, ರನ್ನಿಂಗಲ್ಲಿ ಬಂದಿದೆ. ಫುಲ್ ಎಲ್ಲ ದೊಡ್ಡ ಬಾರ್ಡ್ರ್ ಬಂದಿದೆ ನೋಡಿ, ಸಖತ್ತು ದೊಡ್ಡ ಬಾರ್ಡ್ರ್ ಬಂದಿದೆ, ಚೆನ್ನಾಗಿದೆ. ಸಖತ್ತು ಬಾರ್ಡ್ರು ತುಂಬ ಚೆನ್ನಾಗಿದೆ. ಬಾರ್ಡ್ರ್ ಅಂತೂ ಈ ಥರ ಬಂದಿದೆ. ಇದು ಪಲ್ಲು ಏನು ಆ ಥರ ಅಂತ ಏನು ಡಿಫ್ರೆಂಟ್ ಇಲ್ಲ, ಫುಲ್ ಸ್ಯಾರಿ ಎಲ್ಲ ಏನು ಡಿಸೈನ್ ಇದೆ ಇದು, ಇದು ಫುಲ್ ಎಲ್ಲ ಸ್ಯಾರಿ ಎಲ್ಲ ಅದೇ ಡಿಸೈನ್ ಬಂದಿದೆ. ಇದೊಂದು ತಗೊಂಡೆ, ತುಂಬ ಇಷ್ಟ ಆಯಿತು, ಅದಕ್ಕೋಸ್ಕರ ಸಖತ್ ಇಷ್ಟ ಆಯಿತು ನನಗೆ, ತುಂಬ ಅಂದರೆ ತುಂಬಾ ಇಷ್ಟ ಆಯಿತು, ಅದಕ್ಕೋಸ್ಕರ ಇದನ್ನು ತಗೊಂಡೆ. ಇನ್ನೊಂದು ಸ್ಯಾರಿ ಇದು ಈ ಸ್ಯಾರಿ ತೊಗೊಂಡೆ, ಚೆನ್ನಾಗಿದೆ ಅಂತ. ಇದೊಂಥರ ಥರ ಕಾಫಿ ಕಲರ್ ಇದೆ ಇದು, ಮತ್ತು ಲೈಟಾಗಿ ಪಿಂಕ್ ಮಿಕ್ಸ್ ಆಗಿದೆ. ಇದು ಒಂಥರ ವೈಟ್ ಮಿಕ್ಸು ಪಿಂಕ್ ಮಿಕ್ಸ್ ಎರಡು ಕೂಡ ಆಗಿದೆ. ಇದು ಕಾಫಿ ಕಲರ್ ಇದೆ, ಬಾರ್ಡ್ರು ಕೂಡ ಜರಿ ಜರಿ ಬಾರ್ಡ್ರು ಬಂದಿದೆ. ಇದು ಕೂಡ ಚಾಕ್ಲೇಟ್ ಕಲರ್ ಅಂತಾರಲ್ಲ ಆ ಥರ ಕಲರ್ ಇದು, ಚಾಕ್ಲೇಟ್ ಕಲರು ತುಂಬ ಚೆನ್ನಾಗಿದೆ. ಇದು ಕೂಡ ತುಂಬಾ ಸಾಫ್ಟಾಗಿದೆ. ಇದು ಬ್ಲೌಸ್ ಈ ಥರ ಬಂದಿದೆ, ಫುಲ್ ಎಲ್ಲ ಕೂಡ ಎಲೆ ಎಲೆ ಚಿಕ್ಕ ಚಿಕ್ಕ ಎಲೆ ಬರುತ್ತಲ್ಲ ಆ ಥರ ಈ ಥರ ಬಂದಿದೆ ಬ್ಲೌಸು ಫುಲ್ ಎಲ್ಲ. ಇದು ಹ್ಞೂ ಇದು ಪಲ್ಲು ಸೆರಗು ಈ ಥರ ಬಂದಿದೆ. ಸೆರಗು ದೊಡ್ಡ ಹೂವು ಬಂದು ಈ ಥರ ಬಂದಿದೆ. ಈ ಥರ ಸ್ಯಾರಿ ತುಂಬ ಚೆನ್ನಾಗಿತ್ತು. ಎಲ್ಲ ಸ್ಯಾರಿಗಳು ಕೂಡ ತುಂಬ ಚೆನ್ನಾಗಿತ್ತು, ಅದಕ್ಕೋಸ್ಕರ ತಗೊಂಡ್ವಿ. ನಾನು ಒಬ್ಬಳೇ ತಗೊಂಡಿಲ್ಲ ಎಲ್ಲ ಸ್ಯಾರಿನೂ ಕೂಡ. ಇದನ್ನು ಅಕ್ಕ ತಗೊಂಡಿದ್ದು, ದೊಡ್ಡಕ್ಕ ದೊಡ್ಡಕ್ಕ ತಗೊಂಡ್ಲು ಇದನ್ನು. ಈ ಸ್ಯಾರಿನ ಇಲ್ಲೇ ಇಟ್ಟಿದ್ದಾರೆ. ಇದು ದೊಡ್ಡಕ್ಕ ತಗೊಂಡಿದ್ದು ಸ್ಯಾರಿನ. ಈ ಸ್ಯಾರಿ ಮಗಳು ಇಷ್ಟಪಟ್ಟಿದ್ದು, ದೊಡ್ಡವಳಿದ್ದಾಳಲ್ಲ ಅವಳು ಇಷ್ಟಪಟ್ಟಿದ್ದು ತೊಗೊಂಡಿದ್ದು ಸ್ಯಾರಿ. ಅವಳು ಅವಳು ಇಷ್ಟಪಟ್ಟು ತೊಗೊಂಡಂಥ ಸ್ಯಾರಿ ಇದು. ಇದು ನಾನು ಇಷ್ಟಪಟ್ಟಿದ್ದು ಇಷ್ಟು. ಇದು ಇದು ಆ ಮೂರು ನಾನು ಇಷ್ಟಪಟ್ಟಿದ್ದು. ಇದು ದೊಡ್ಡಕ್ಕ ತಗೊಂಡಿದ್ದು, ದೊಡ್ಡಕ್ಕನ ಮಗಳು ಅವಳು ತಗೊಂಡಿದ್ದು. ಹೇಗೆ ಅನ್ನಿಸ್ತಾ ಇದೆ ನಿಮಗೆ? ಚೆನ್ನಾಗಿದೆಯಾ? ಹೇಗನ್ನಿಸ್ತು? ಯಾವ ಸೀರೆ ಇಷ್ಟ ಆಯಿತು, ಯಾವ ಕಲರ್ ಇಷ್ಟ ಆಯಿತು, ಯಾವ ಡಿಸೈನ್ ಇಷ್ಟ ಆಯಿತು? ಇದು ಪೌ ಪೌಂಚಂಪಲ್ಲಿ ಅಂತ ನಾವು ಸಿಟಿಲಿ ಹೋಗಿ ಕೇಳಿದ್ವಿ, ಆದರೆ ಖಂಡಿತ ಈ ಥರ ಈ ಥರ ಕ್ವಾಲಿಟಿ ಸಿಗಲೇ ಇಲ್ಲ ನಮಗೆ. ಆದರೆ ಅವರು ನಾವು ಹೋಗಿದ್ವಲ್ಲ ಹಿಂದಿನ ಬ್ಲಾಗಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ನಾನು ಎಲ್ಲಿ ಈ ಸ್ಯಾರಿಗಳನ್ನೆಲ್ಲ ತೊಗೊಂಡಿದ್ದು ಅಂತ. ಬೇಕು ಅಂದರೆ ಫೋನ್ ನಂಬರ ನಾನು ಕೆಳಗಡೆ ಮೆನ್ಷನ್ ಮಾಡ್ತೀನಿ, ನೀವು ಕೂಡ ಬುಕ್ಕೆಲ್ಲ ಮಾಡ್ಕೊಂಡು ತೊಗೋಬೋದು. ಆನ್ಲೈನ್ ಆನ್ಲೈನಲ್ಲೂ ಇರುತ್ತೆ, ಹಾಗಾಗಿ ನೀವು ತೊಗೋಬೋದು, ಆರಾಮಾಗಿ ತೊಗೋಬೋದು. ಚೆನ್ನಾಗಿರುತ್ತೆ, ತುಂಬ ಕಮ್ಮಿ ಪ್ರೈಸಲ್ಲೇ ಸಿಗುತ್ತೆ ನಿಮಗೆ. ತುಂಬ ಚೆನ್ನಾಗಿದೆ. ಯಾವ ಥರ ಬೇಕು ಸ್ಯಾರಿನ ಆ ಥರ ತರಿಸ್ಕೊಡ್ತಾರೆ ಅವರು, ಅದಕ್ಕೋಸ್ಕರ ನೀವು ತೊಗೋಬೋದು. ಇದಂತೂ ಸಖತ್ತಾಗಿ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ, ಸಾಫ್ಟಾಗಿ ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು ನನಗೆ, ಅದಕ್ಕೋಸ್ಕರ ಇದು ತೊಗೊಂಡಿದ್ದು. ಹಾಗೆ ನಿಮಗೆ ಯಾವ ಸೀರೆ ಇಷ್ಟ ಆಯಿತು, ಯಾವ ಡಿಸೈನ್ ಇಷ್ಟ ಆಯಿತು, ಯಾವ ಕಲರ್ ಇಷ್ಟ ಆಯಿತು ಅಂತ ಹೇಳಿ. ಈ ಸೀರೆ ಅಂತೂ ನನಗೆ ಸಖತ್ತಾಗಿ ಇಷ್ಟ ಆಯಿತು. ನಿಮಗೂ ಕೂಡ ಇಷ್ಟ ಆಯಿತಾ ಈ ಸ್ಯಾರಿ? ನೋಡಿ, ಈ ಸ್ಯಾರಿ ನಿಮಗೂ ಕೂಡ ಇಷ್ಟ ಆಯಿತಾ? ಇಷ್ಟ ಆಗಿದರೆ ಹೇಳಿ, ಕಮೆಂಟ್ ಮೂಲಕ ತಿಳಿಸಿ ಈ ಸ್ಯಾರಿ ನಮಗೆ ಇಷ್ಟ ಆಗಿದೆ ಅಂತ. ಹಾಗೆ ತೋರಿಸಿದ್ದೀನಿ ಎಲ್ಲ ಸೀರೆನೂ. ನಿಮಗೆ ಯಾವ ಸೀರೆ ಇಷ್ಟ ಆಗಿದೆ, ಯಾವ ಡಿಸೈನ್ ಇಷ್ಟ ಆಗಿದೆ, ಯಾವ ಕಲರ್ ಇಷ್ಟ ಆಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸೋದಂತೂ ಮರಿಬೇಡಿ. ಬೇಕು ಅಂದರೆ ನೀವು ಕೂಡ ಆನ್ಲೈನ್ ಮುಖಾಂತರ ತರಿಸ್ಕೋಬೋದು, ತುಂಬ ಚೆನ್ನಾಗಿ ಕೊಡ್ತಾರೆ ಸ್ಯಾರಿಗಳ್ನ ಕೂಡ. ನಮಗೆ ಯಾವ ಥರ ಬೇಕು ಸ್ಯಾರಿ ಆ ಥರನೂ ಕೂಡ ತರಿಸ್ಕೊಡ್ತಾರೆ. ಅವರು ಎಲ್ಲೋ ಹೇಳಿದ್ರು, ನಾನು ಸಾರಿ ಅದು ಮರ್ತ್ಕೊಬಿಟ್ಟೆ ನಾನು. ಅವರು ನಾನು ಬೇರೆ ಕಡೆಯಿಂದ ತರಿಸೋದು ಸ್ಯಾರಿಗಳ್ನ ಅಂತ ಹೇಳಿದ್ರು, ಹಾಗಾಗಿ ನಾನು ಮರ್ತ್ಕೊಬಿಟ್ಟೆ. ಅದನ್ನು ಇನ್ನೊಂದು ಸಲ ಇನ್ನೊಂದು ಬ್ಲಾಗಲ್ಲಿ ಅವ್ರಿಗೆ ಹೇಳ್ದಾಗ ನಾನು ಹೇಳ್ತೀನಿ ಖಂಡಿತವಾಗ್ಲೂ ಕೂಡ. ಎಲ್ಲೋ ಹೇಳಿದ್ರು, ನನಗೆ ಮರ್ತೋಯ್ತು, ಸಾರಿ. ಅದಕ್ಕೋಸ್ಕರ ಈಗ ನೋಡಿದ್ರಲ್ಲ, ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಈ ಸ್ಯಾರಿಗಳೆಲ್ಲವ. ಹಾಗೆ ಇನ್ನೊಂದು ವಿಷಯ, ನಾನು ವರಮಹಾಲಕ್ಷ್ಮಿ ಹಬ್ಬನ ಮಾಡ್ತೀನೋ ಇಲ್ವೋ? ಇಲ್ಲ, ನಾನು ವರಮಹಾಲಕ್ಷ್ಮಿ ಹಬ್ಬನ ಮಾಡಲ್ಲ. ಯಾಕೆ ಅಂತ ಹೇಳಿದ್ರೆ, ನಾನು ಮಾಡ್ತಾ ಇದ್ದೆ, ಮಾಡೋದೇ ಇಲ್ಲ ಅಂತಲ್ಲ, ಮಾಡ್ತಾ ಇದ್ದೆ, ಹಿಂದೆ ಮಾಡಿಕೊಂಡು ಬಂದೆ. ಆದರೆ ಈಗ ಎರಡು ವರ್ಷದಿಂದ ನಾನು ಮಾಡ್ತಾ ಇಲ್ಲ. ಯಾಕೆಂದರೆ ಅತ್ತೆ ತೀರೋದ್ಮೇಲೆ ನಾವು ವರಮಹಾಲಕ್ಷ್ಮಿ ಹಬ್ಬನ ಮಾಡಲಿಲ್ಲ. ಏಕೆಂದರೆ ಮಾಡಬಾರ್ದು ಅಂತ ಬಂತು. ಏಕೆಂದರೆ ನಾವು ಗೌರಿ ಹಬ್ಬಕ್ಕೆ ಮುತ್ತೈದೆ ಪೂಜೆನ ಮಾಡ್ತೀವಿ, ಮುತ್ತೈದೆ ಪೂಜೆನ ಮಾಡೋರು ವರಮಹಾಲಕ್ಷ್ಮಿ ಹಬ್ಬನ ಮಾಡಬಾರ್ದು ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ವರಮಹಾಲಕ್ಷ್ಮಿ ಹಬ್ಬನ ನಾನು ಮಾಡ್ತಾಯಿಲ್ಲ. ಏನು ವಿಷಯ ಗೊತ್ತಾ, ನಾನು ವರಮಹಾಲಕ್ಷ್ಮಿ ಹಬ್ಬನ ನಾನು ಮಾಡಲ್ಲ ಮುಂದೆ ಅಂತ ನಂಗೆ ನಿಜ ಗೊತ್ತಿರಲಿಲ್ಲ ನನಗೆ. ನಾನು ವರಮಹಾಲಕ್ಷ್ಮಿ ಹಬ್ಬನ ಹಿಂದೆ ಮಾಡಿದಾಗ ನಾನು ಊಟ ಹಾಕಿದ್ದೆ. ತುಂಬ ಸ್ವಲ್ಪ ಗ್ರ್ಯಾಂಡಾಗಿ ಮಾಡಿ, ಸಿಂಪಲಾಗೇ ಮಾಡ್ತಾಯಿದ್ದೆ, ಅತಿ ಗ್ರ್ಯಾಂಡಾಗಿಲ್ಲ. ಆ ವರ್ಷ ಮಾತ್ರ ಸ್ವಲ್ಪ ಗ್ರ್ಯಾಂಡಾಗಿ ಮಾಡಿ, ಲಕ್ಷ್ಮಿ ಎಲ್ಲ ಕೂರಿಸಿ ಗ್ರ್ಯಾಂಡಾಗಿ ಮಾಡಿ, ಇಲ್ಲಿ ಅಕ್ಕಪಕ್ಕದವ್ರನ್ನ ಕರೆದು ಹೋಳಿಗೆ ಊಟನ ಹಾಕ್ಸ್ ಹಾಕಿದೆ ಎಲ್ರಿಗೂ ಕೂಡ. ಮುತ್ತೈದೆಯರೆಲ್ಲರನ್ನೂ ಕರೆದು, ಇಲ್ಲಿ ಅಕ್ಕಪಕ್ಕದಲ್ಲಿ ಇರೋರೆಲ್ಲರನ್ನೂ ಕೂಡ ಕರೆದು ಊಟನ ಹಾಕಿದೆ. ನಿಜ ನನಗೆ ಗೊತ್ತಿರಲಿಲ್ಲ ನಾನು ಮುಂದೆ ವರಮಹಾಲಕ್ಷ್ಮಿ ಹಬ್ಬ ಮಾಡಲ್ಲ, ಇಲ್ಲಿಗೆ ಈ ವರ್ಷನೇ ಸ್ಟಾಪ್ ಆಗುತ್ತೆ ಅಂತ ನಿಜಕ್ಕೂ ಕೂಡ ನನಗೆ ಗೊತ್ತಿರಲಿಲ್ಲ. ಆದರೆ ಏನಂತ ಹೇಳಿದ್ರೆ, ಆ ಭಗವಂತನಲ್ಲಿ ಏನೋ ಇತ್ತೇನೋ, ಮುಂದೆ ನೀನು ಮಾಡೋಕ್ಕಾಗಲ್ಲ, ಈ ವರ್ಷ ನೀನು ಎಲ್ರಿಗೂ ಕೂಡ ಊಟ ಹಾಕು, ಅನ್ನದಾನ ಮಾಡು ಅಂತ ಹೇಳಿದ್ರು ಅಂತ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಇಲ್ಲಿ ಅಕ್ಕಪಕ್ಕದವರೆಲ್ಲರನ್ನೂ ಕರೆದು ಅಡುಗೆ ಮಾಡಿ ಹೋಳಿಗೆ ಊಟನ ಹಾಕಿದಂತಿದ್ದು. ಹಾಗಾಗಿ ಆ ವರ್ಷನೇ ನಾನು ಸ್ಟಾಪ್ ಮಾಡಿದೆ. ನವೀನ್ ಬಂದರು, ಆ ವರ್ಷನೇ ಸ್ಟಾಪ್ ಮಾಡಿದೆ. ಇನ್ನು ಎರಡು ವರ್ಷದಲ್ಲಿ ನಮ್ಮ ಅತ್ತೆ ತೀರೋದ್ರು, ರೇ ಸೌಂಡ್ ಆಯ್ತದೆ. ಎರಡು ವರ್ಷದಲ್ಲಿ ಅತ್ತೆ ತೀರೋದ್ರು, ಹಾಗಾಗಿ ಮಾಡಬಾರ್ದು ಅಂತ ಹೇಳಿದ್ರು. ನಾವು ಈಗ ಬರೋ ಗೌರಿ ಹಬ್ಬಕ್ಕೆ ಅತ್ತೆಗೆ ಮುತ್ತೈದೆ ಪೂಜೆನ ಮಾಡ್ತೀವಿ. ಅದಕ್ಕೋಸ್ಕರ ನಾನು ವರಮಹಾಲಕ್ಷ್ಮಿ ಹಬ್ಬನ ಮಾಡಲ್ಲ. ಆದರೂ ಕೂಡ ಮನೆ ಏನಕ್ಕೆ ಕ್ಲೀನ್ ಮಾಡ್ತೀನಿ ಅಂದರೆ, ನಾನು ಪ್ರತಿ ವರ್ಷ ಹೇಗೆ ನಾನು ಮನೆ ಕ್ಲೀನ್ ಮಾಡ್ಕೊಬರ್ತಾ ಇದ್ದೆ ಹಬ್ಬಕ್ಕೆ, ಅದೇ ನನಗೆ ರೂಢಿ ಆಗೋಯ್ತು. ಅದಕ್ಕೋಸ್ಕರ ನಾನು ಆ ಹಬ್ಬಕ್ಕೆ ಮನೆ ಕ್ಲೀನ್ ಮಾಡೋದು. ಇನ್ನು ಶ್ರಾವಣಕ್ಕೆ ತಿನ್ನಲ್ಲ ನಾನ್ ವೆಜ್ ಎಲ್ಲ, ಅದಕ್ಕೋಸ್ಕರ ಮೊದಲನೇ ಶ್ರಾವಣಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡಿ ಮೊದಲನೇ ಶ್ರಾವಣನ ಮಾಡೋವಂಥದ್ದು. ಅದಕ್ಕೋಸ್ಕರ ನಾನು ಫುಲ್ ಎಲ್ಲ ಮನೆ ಕ್ಲೀನ್ ಮಾಡ್ಕೊತೀನಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಶ್ರಾವಣಕ್ಕೆ ಮತ್ತು ಗೌರಿ ಹಬ್ಬಕ್ಕೆ ಮೂರಕ್ಕೂ ಆಗುತ್ತೆ, ನಾನ್ ವೆಜ್ ಏನು ತಿನ್ನಲ್ವಲ್ಲ ಅಂತ ಹೇಳಿ ನಾನು ಮನೇನ ಫುಲ್ ಎಲ್ಲ ಡೀಪ್ ಕ್ಲೀನ್ ಮಾಡೋವಂಥದ್ದು. ಅದಕ್ಕೋಸ್ಕರ ನಾನು ವರಮಹಾಲಕ್ಷ್ಮಿ ಹಬ್ಬನ ಮಾಡಲ್ಲ, ಬೇಜಾರಾಗುತ್ತೆ. ಮಾಡ್ತಾಯಿದ್ದೆ ತುಂಬ ಖುಷಿಯಿಂದ. ಹಬ್ಬ ಎಷ್ಟು ಫ್ರೀ ಅನ್ನೋದೇ ಇರ್ತಿರ್ಲಿಲ್ಲ. ಹಬ್ಬ ಹದಿನೈದು ದಿನ ಅಂತ ಅನ್ನುವಂಗ್ಲೇ ಕೆಲಸ ಕೆಲಸ ಸ್ಟಾರ್ಟ್ ಮಾಡ್ಕೊಬಿಡ್ತಿದ್ದೆ. ಹಗಲು ರಾತ್ರಿ ನಿದ್ದೆ ಮಾಡ್ತಿರ್ಲಿಲ್ಲ. ಇನ್ನು ಈ ಗುರುವಾರ ಬಂತು ಅಂತಂದರೆ ಇಡೀ ದಿನ ನಿದ್ದೆ ಇಲ್ಲ, ರಾತ್ರಿನೂ ಕೂಡ ನಿದ್ದೆ ಇಲ್ಲ. ಫುಲ್ ಎಲ್ಲ ರೆಡಿ ಮಾಡಿ ಬೆಳಗಿನ ಜಾವ ಮೂರು ಗಂಟೆಗೆ ಸ್ನಾನ ಮಾಡಿ ತಾಯಿನ ಕೂರಿಸಿ ಎಲ್ಲ ಡೆಕೋರೇಷನ್ ಮಾಡೋದು ಎಲ್ಲ ಕೂಡ ಮಾಡ್ತಾಯಿದ್ದೆ. ಆವತ್ತೊಂದು ಒಂದು ವಾರ ಹದಿನೈದು ದಿನ ಅಂತೂ ಕಣ್ಣಿಗೆ ನಿದ್ದೆ ಇಲ್ಲ, ಕರೆಕ್ಟಾಗಿ ಊಟ ಇಲ್ಲ, ಆ ಥರ ಕೆಲಸ ಮಾಡಿ ಹಬ್ಬನ ವರಮಹಾಲಕ್ಷ್ಮಿ ಹಬ್ಬನ ಮಾಡ್ತಾಯಿದ್ದೆ. ಆದರೆ ಇವಾಗ ಮಾಡ್ತಾಯಿಲ್ಲ. ಆದರೂ ಕೂಡ ಸ್ವಲ್ಪ ಎಲ್ಲೋ ಒಂದು ಕಡೆ ಬೇಜಾರು ಅನಿಸುತ್ತೆ. ಆದರೂ ಪರವಾಗಿಲ್ಲ, ಮನೇಲಿ ಕೂಡ ಸಿಂಪಲಾಗಿ ಪೂಜೆ ಎಲ್ಲ ಮಾಡ್ತೀವಿ. ಕಲಸ ಏನು ಕೂರಿಸಿ ತಾಯಿನ ಏನು ಪೂಜೆ ಮಾಡಲ್ಲ, ಅದಕ್ಕೋಸ್ಕರ. ಆದರೂ ಕೂಡ ಆ ವರಮಹಾಲಕ್ಷ್ಮಿ ತಾಯಿ ನಮಗೆ ಒಳ್ಳೇದು ಮಾಡಲಿ, ಎಲ್ರಿಗೂ ಕೂಡ ಸುಖ ಶಾಂತಿ ನೆಮ್ಮದಿ ಆರೋಗ್ಯ ಆಯುಸ್ಸು ಕೊಡಲಿ. ಹಾಗೆ ನಿಮಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಎಲ್ರಿಗೂ ಕೂಡ ಮುಂಚಿತವಾಗಿ. ಎಲ್ಲರೂ ಕೂಡ ತುಂಬ ಖುಷಿಯಿಂದ ಹಬ್ಬ ಮಾಡಿ, ಎಲ್ಲರೂ ತಯಾರಿನ ಚೆನ್ನಾಗಿ ಮಾಡ್ಕೋತಾ ಇದ್ದೀರಾ ಅನಿಸುತ್ತೆ. ನಾನು ಮೊನ್ನೆ ಮೈಸೂರಿಗೆ ಹೋದಾಗ ನೋಡಿದೆ, ಜನ ಅಂತೂ ವಿಪರೀತ ಇದ್ದರು. ಆಗಲೇ ಗೊತ್ತಾಗುತ್ತೆ ನಮ್ಮ ಜನಗಳು ಎಷ್ಟು ಚೆನ್ನಾಗಿ ವರಮಹಾಲಕ್ಷ್ಮಿ ಹಬ್ಬನ ಮಾಡ್ತಾರೆ, ಎಷ್ಟು ಗ್ರ್ಯಾಂಡಾಗಿ ಮಾಡ್ತಾರೆ. ಕೆಲವರು ತುಂಬ ಅತಿ ಗ್ರ್ಯಾಂಡಾಗಿ ಮಾಡ್ತಾರೆ, ತುಂಬ ಸಿಂಪಲಾಗಿ ಮಾಡ್ತಾರೆ, ಇನ್ನು ಸ್ವಲ್ಪ ಜನ ಕಮ್ಮಿಯಾಗಿ ಮಾಡ್ತಾರೆ ಅಷ್ಟೇ ವ್ಯತ್ಯಾಸ. ಆದರೆ ಮಾಡೋದು ಒಂದೇ ವರಮಹಾಲಕ್ಷ್ಮಿ ಹಬ್ಬ. ಎಲ್ಲರೂ ಕೂಡ ಮಾಡೋದು ವರಮಹಾಲಕ್ಷ್ಮಿ ಹಬ್ಬನೇ. ಮನೇಲಿ ಹೋಳಿಗೆ ಮಾಡಿ ಸಿಹಿ ಅಡುಗೆ ಮಾಡಿ ಮಾಡೋವಂಥದ್ದು, ಎಲ್ಲರೂ ಕೂಡ ಕಲಸನ ಕೂರಿಸಿ ಮಾಡೋವಂಥದ್ದು. ಕೆಲವರು ಗ್ರ್ಯಾಂಡಾಗಿ ಮಾಡ್ತಾರೆ, ಸಿಂಪಲಾಗಿ ಮಾಡ್ತಾರೆ, ಅದು ಎರಡೇ ವ್ಯತ್ಯಾಸ. ಆದರೆ ಮಾಡೋದು ಎಲ್ಲ ಹಬ್ಬ ವರಮಹಾಲಕ್ಷ್ಮಿ ಹಬ್ಬನೇ. ಹಾಗೆ ಆ ತಾಯಿ ನಿಮ್ಮೆಲ್ರಿಗೂ ಕೂಡ ಸುಖ ಶಾಂತಿ ನೆಮ್ಮದಿನ ಕೊಡಲಿ, ಎಲ್ರಿಗೂ ಕೂಡ ಅಭಿವೃದ್ಧಿನ ಕೊಡಲಿ, ನಿಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರಲಿ ಅಂತ ಕೇಳ್ತಾ ನಾನು ಮುಂಚಿತವಾಗಲೇ ನಿಮಗೆ ಎಲ್ರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ಹಾಗೆ ನಾ ನಮಗೂ ಕೂಡ ಆ ತಾಯಿ ವರಮಹಾಲಕ್ಷ್ಮಿ ಒಳ್ಳೇದು ಮಾಡಲಿ, ಎಲ್ರಿಗೂ ಸುಖ ಶಾಂತಿ ನೆಮ್ಮದಿನ ಕೊಡಲಿ, ನನ್ನ ಮಕ್ಕಳಿಗೆ ನನ್ನ ಗಂಡಂಗೆ ಎಲ್ರಿಗೂ ಅಂತ ಕೇಳ್ಕೊತಾ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಗೊತ್ತಾಯ್ತಲ್ಲ ನಾನು ಯಾಕೆ ವರಮಹಾಲಕ್ಷ್ಮಿ ಹಬ್ಬನ ಮಾಡಲ್ಲ ಅಂತ. ನನ್ನ ಸೀರೆಗಳೆಲ್ಲ ನಿಮಗೆ ಹೇಗೆ ಅನ್ನಿಸ್ತು, ಹೇಗಿತ್ತು ನನಗೆ ಗೊತ್ತಿರಂಗೆ, ನಾನು ತಿಳಿದಿರೋ ಮಟ್ಟಿಗೆ ನಾನು ನಿಮಗೆ ಸೀರೆ ಕಲೆಕ್ಷನ್ನ ಮಾಡಿ ತೋರಿಸಿದ್ದೀನಿ. ಹೊಸ ಸೀರೆಗಳು ನಿಜ ನನಗೆ ಟೈಮೇ ಸಿಗಲಿಲ್ಲ, ಏನೋ ಅನ್ಕೋಬೇಡಿ. ಇದೇನು ಹಬ್ಬ ಹಬ್ಬ ಬರ್ತಿದೆಯಲ್ಲಪ್ಪ, ಹಬ್ಬ ಹಬ್ಬ ಬಂದಾಗ ಇವಳು ಸೀರೆ ನಾನು ತಗೊಂಡಿದ್ದೀನಿ ಹೊಸ ಸೀರೆ ಅಂತ ತೋರ್ ಬ್ಲಾಗ್ ಮಾಡ್ತಾ ಇದ್ದಾಳಂತ ನಿಜ ಅನ್ಕೋಬೇಡಿ ಪ್ಲೀಸ್. ನನಗೆ ನಿಜವಾಗ್ಲೂ ಟೈಮ್ ಸಿಕ್ಕಲಿಲ್ಲ, ಅದಕ್ಕೋಸ್ಕರ ತುಂಬ ಜಾಸ್ತಿ ಮಾತಾಡಿದೆ ಅಂತ ಅನಿಸುತ್ತೆ. ಹಾಗೆ ಎಲ್ರಿಗೂ ಕೂಡ ತುಂಬ ಜಾಸ್ತಿ ಜಾಸ್ತಿ ಖುಷಿ ಸಿಗಲಿ. ಹಾಗೆ ಪ್ಲೀಸ್ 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 ನಾನು ಹಂಬಲ್ ರಿಕ್ವೆಸ್ಟ್ನ ಮಾಡಿ ಕೇಳ್ಕೊತಾ ಇದ್ದೀನಿ, ಪ್ಲೀಸ್ ನನ್ನ ವಿಡಿಯೋನ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ ಮಿಸ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆಗಿದೆ ಹಾಗೆ ನೋಡ್ತಾ ಇರೋರು ಎಲ್ಲರೂ ಪ್ರತಿಯೊಬ್ಬರು ಕೂಡ ಒಂದು ಲೈಕ್ ಕೊಡಿ. ಹಾಗೆ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದಂತೂ ಮರಿಬೇಡಿ. ನಿಮ್ಮ ಸಪೋರ್ಟು, ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೀತಿ, ನಿಮ್ಮ ಒಂದು ಏನು ಹೇಳ್ತಾರೆ, ಒಂದು ಬ್ಲೆಸ್ ವಿಶಸ್ ನನಗೆ ತುಂಬ ಮುಖ್ಯ. ನೀವು ನನಗೆ ಸಪೋರ್ಟನ್ನು ನೀಡಿದರೆ ನಾನು ಇನ್ನೂ ಚಂದ ಚಂದ ವೀಡಿಯೋಗಳನ್ನ ಮಾಡೋಕ್ಕೆ ನನಗೂ ಕೂಡ ಒಂದು ಸ್ಫೂರ್ತಿನ ಸಿಗುತ್ತೆ. ನನಗೆ ಸಪೋರ್ಟ್ ಮಾಡ್ತಾರೆ, ನಾನು ಇನ್ನೂ ಚೆನ್ನಾಗಿ ವೀಡಿಯೋಗಳನ್ನ ಕೊಡಬೇಕು ಅಂತ ನನಗೆ ಅನಿಸುತ್ತೆ. ಪ್ಲೀಸ್ ನನಗೆ ಸಪೋರ್ಟನ್ನು ನೀಡಿ. ನಿಮ್ಮ ಮನೆ ಮಗಳು ಅಂದ್ಕೊಳ್ಳಿ, ನಿಮ್ಮ ಅಕ್ಕ ತಂಗಿ ಅಂದ್ಕೊಳ್ಳಿ, ಹಾಗೆ ನನಗೆ ಸಪೋರ್ಟನ್ನು ನೀಡಿ. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಜಾಸ್ತಿ ಆಗೋಯ್ತು ಅಂತ ಅನಿಸುತ್ತೆ, ನಿಮಗೂ ಕೂಡ ನೋಡೋಕ್ಕೆ ಬೋರ್ ಆಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಡಿಸ್ಟರ್ಬೆನ್ಸ್ ಐತೆ, ಏನೂ ಅಂದ್ಕೋಬೇಡಿ. ಹಾಗಾಗಿ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನೆಕ್ಸ್ಟ್ ವಿಡಿಯೋ ಜೊತೆ ಆದಷ್ಟು ಬೇಗ ಸಿಗ್ತೀನಿ. ನಾಳೆ ವರಮಹಾಲಕ್ಷ್ಮಿ ಹಬ್ಬ ಅಲ್ವಾ, ಅದಕ್ಕೋಸ್ಕರ ಬೇಗ ಸಿಗ್ತೀನಿ. ಎಲ್ಲರೂ ಕೂಡ ಚೆನ್ನಾಗಿ ಗ್ರ್ಯಾಂಡಾಗಿ ಹಬ್ಬನ ಮಾಡಿ ಅಂತ ಇನ್ನೊಂದ್ಸಲ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ ಅಂತ ನಾನು ನಿಮಗೆ ಭರವಸೆನ ಕೊಡ್ತಾ ಈ ವ್ಲಾಗ್ಗೆ ಹೇಳ್ತಾ ಇದ್ದೀನಿ. ಟಾಟಾ, ಬಾಯ್ ಬಾಯ್. ಎಲ್ರಿಗೂ ಕೂಡ take care, love you all.